ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮೈತ್ರಿಯು ಸದೃಢವಾಗಿದ್ದು, ಮಾಜಿ ಸಚಿವ ಕೆಸಿ ನಾರಾಯಣಗೌಡ ಅವರು ಎನ್ಡಿಎ ಮೈತ್ರಿಕೂಟದ ಸಂಘರ್ಷಕ್ಕೆ ಈಡಾಗುವ ಹೇಳಿಕೆ ನೀಡಬಾರದು ಎಂದು ಕೆಆರ್ಪೇಟೆ ಶಾಸಕ ಎಚ್ ಟಿ ಮಂಜು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಬಿಜೆಪಿಯೊಂದಿಗಿನ ಮೈತ್ರಿ ಶಾಶ್ವತವಾಗಿ ಮುಂದುವರಿಯಲಿದೆ. ಇದಕ್ಕೆ ಧಕ್ಕೆಯಾಗುವಂತೆ ಯಾರಾದರೂ ಪ್ರಚೋದಿಸಿದರೆ ಪ್ರತಿಕ್ರಿಯೆ ನೀಡದಂತೆ ಪಕ್ಷದ ವರಿಷ್ಠರು ಸೂಚನೆ ನೀಡಿದ್ದಾರೆ. ಆದರೆ ಇತ್ತೀಚೆಗೆ ಪಕ್ಷದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಕೆಸಿ ನಾರಾಯಣಗೌಡ ಅವರ ಹೇಳಿಕೆ ಸರಿಯಾದುದಲ್ಲ ಎಂದು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಸಂಬಂಧ ಅಭ್ಯರ್ಥಿಗಳನ್ನು ಎರಡು ಪಕ್ಷಗಳ ವರಿಷ್ಠರು ನಿರ್ಧಾರ ಮಾಡ್ತಾರೆ. ಇದನ್ನು ನಾವು ನಿರ್ಧರಿಸುವುದಕ್ಕೆ ಸಾಧ್ಯವಿಲ್ಲ. ಈ ಸಂಬಂಧ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ವಿರುದ್ಧ ಅವರ್ಯಾರು ಮಾತನಾಡಲು ಎಂದು ಪ್ರಶ್ನಿಸಿರುವುದು ಸರಿಯಲ್ಲ ಎಂದು ತಾಕೀತು ಮಾಡಿದರು.
ಈಗ ಹಣ ವಿಚಾರ ನಿಮಗೆ ಗೊತ್ತಿದೆ. ಇವತ್ತು ಚಾಮರಾಜನಗರದಿಂದ ಹಿಡಿದು ಚಿತ್ರದುರ್ಗದವರೆಗೂ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಜೆ ಡಿ ಎಸ್ಸು ಯಾವ ಮಟ್ಟದ ಶಕ್ತಿ ಇದೆ, ಅದ್ರ ಸಾಮರ್ಥ್ಯ ಇದೆ, ಅದರ ಸಹಕಾರ ಜೆ ಡಿ ಎಸ್ ಕಾರ್ಯಕರ್ತರು ಜೆ ಡಿ ಎಸ್ ಮತದಾರರು ಯಾವ ರೀತಿ ಸಹಕಾರ ಕೊಟ್ಟರು ಅನ್ನೋದು ಸಂಪೂರ್ಣ ಅರಿವು ರಾಷ್ಟ್ರೀಯ ಮಟ್ಟದ ನಾಯ ಬಿ ಜೆ ಪಿಯ ನಾಯಕರುಗಳಿಗಿದೆ. ಅವ್ರು ಹೇಳ್ತಾರೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಪ್ರತಿಕ್ರಿಯೆಯಾಗಿ ಹೇಳಲ್ಲ, ಅದು ಮಾ ಅವ್ರ ಮಾಹಿತಿ ಇದೆ. ಅದಕ್ಕೆ ಪ್ರತಿಯಾಗಿ ರಾಷ್ಟ್ರೀಯ ಮಟ್ಟದ ನಾಯಕರುಗಳು ನಮ್ಮ ನಾಯಕರುಗಳಿಗೆ ಕೊಟ್ಟಂಥ ಗೌರವ ನೀವು ಕಣ್ಮುಂದೆ ಇದೆ. ಹಂಗಾಗಿ ಅದಕ್ಕೆ ಅವ್ರ ಅವ್ರ ಸ್ಟೇಟ್ಮೆಂಟ್ಗೆ ನಾನು ಕೌಂಟ್ರಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೋಗಲ್ಲ. ಜೆ ಡಿ ಎಸ್ ಶಕ್ತಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಯಾವ ಮಟ್ಟದಲ್ಲಿ ಇದೆ ಅಂದ್ಬಿಟ್ಟು ತಮಗೂ ಗೊತ್ತು, ಬಿ ಜೆ ಪಿ ಪಕ್ಷದ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ನಾಯಕರುಗಳಿಗೂ ಗೊತ್ತು, ಕಾಂಗ್ರೆಸ್ಗೂ ಗೊತ್ತು. ಯಾರೋ ಒಬ್ಬರು ಸ್ಟೇಟ್ಮೆಂಟ್ಗೆ ನಾನು ಪ್ರತ್ಯೇಕ ಸ್ಟೇಟ್ಮೆಂಟ್ ಕೊಡೋದು ಬೇಡ. ಸಂಪೂರ್ಣವಾಗಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಜೆ ಡಿ ಎಸ್ ಪ್ರಬಲವಾಗಿದ್ದೀವಿ, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಬೇಡ. ಇವಾಗಲೂ ಇದು ಹಿಂದೆನೂ ಇದ್ದೀವಿ, ಈಗಲೂ ಇದ್ದೀವಿ, ಮುಂದೆನೂ ಇರ್ತೀವಿ. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಬಹುತೇಕ ಅವ ಇರಿಗೇಷನ್ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ವಾಪಸ್ ಹೋಯ್ತು. ಮೈನರ್ ಇರಿಗೇಷನ್ ಒಂದರಲ್ಲೇ ಮೂವತ್ತೇಳು ಕೋಟಿ ಹೋಯ್ತು. ಇನ್ನು ಬೇರೆ ಇಲಾಖೆಗಳು ಈ ಒಂದು ಪಿ ಡಬ್ಲ್ಯೂನಲ್ಲೂ ಸಹ ವಾಪಸ್ ಹೋಯ್ತು. ಪುನಃ ನಾವು ಅವ್ರಿವ್ರನ್ನ ಅಪ್ರೋಚ್ ಮಾಡಿ ಬದಲಾವಣೆ ಬದಲಿ ಕಾಮಗಾರಿ ಕೊಡಿ ಅಂತ ಕೆಲವರು ಕೇಳಿದ್ರು. ಬದಲಿ ಕಾಮಗಾರಿ ಕೊಡೋದು ಬೇಡ, ಅವಶ್ಯಕತೆ ಇದೆ, ಅದನ್ನು ಪುನಃ ಅದನ್ನೇ ಮಾಡಿ ಅಂತ ಕೆಲವ್ರನ್ನ ಸಂಬಂಧಪಟ್ಟವ್ರನ್ನ ಕನ್ವಿನ್ಸ್ ಮಾಡಿಕೊಂಡು ಮನವರಿಕೆ ಮಾಡಿಕೊಂಡು ಅದನ್ನೇ ತಂದಿದ್ದೀವಿ. ಸುಮಾರು ಹೆಚ್ಚು ಕಮ್ಮಿ ಒಂದು ನೂರು ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿ ವಾಪಸ್ ಹೋಗಿದೆ. ಹಿಂದೆ ಮಾಡಿದ್ದ ಅನು ಅಪ್ರೂವಲ್ ಆಗಿತ್ತು, ಓ ಎಮ್ ಆಗಿತ್ತು, ಕೆಲವು ಟೆಂಡರ್ ಆಗಿತ್ತು, ಕೆಲವು ಟೆಂಡರ್ ಆಗಿರಲಿಲ್ಲ. ಅವೆಲ್ಲನೂ ಸಹ ಸುಮಾರು ನೂರು ಕೋಟಿಗೆ ಹೆಚ್ಚು ಅನುದಾನ ವಾಪಸ್ ವಾಪಸ್ ತೊಗೊಂಡಿದ್ದಾರೆ. ಕಾರಣ ಇದು ನನ್ನೊಬ್ಬನ ಕ್ಷೇತ್ರ ಅಲ್ಲ, ಇಡೀ ರಾಜ್ಯ ಪೂರ್ತಿ ಹಿಂದೆ ಮಾಡಿದಂಥ ಕೆಲಸಗಳನ್ನ ಈಗ ಸಾಸ್ಲದು ಕಲ್ಯಾಣಿ ವಾಪಸ್ ಹೋಯ್ತು, ನಮ್ಮ ದೇವಿರಮ್ಮಣ್ಣಿ ಕೆರೆ ಟೆಂಡರ್ ಆಗಿತ್ತು ವಾಪಸ್ ಹೋಯ್ತು, ಇನ್ನು ಸಾಧಕನಹಳ್ಳಿದೊಂದು ಕೆ ಒಂದು ಕಟ್ಟೆ, ಪುರದ ಕಟ್ಟೆ, ಈ ಥರದವು ಸುಮಾರು ಕಾರ್ಯಕ್ರಮಗಳನ್ನ ವಾಪಸ್ ತೊಗೊಂಡ್ರು. ನನ್ನೊಬ್ಬನ ಕ್ಷೇತ್ರ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹಿಂದೆ ಮಾಡಿದ ಸ ಕೆಲವು ಕಾಮಗಾರಿಗಳನ್ನ ಓ ಎಮ್ ಆಗಿದ್ದವ್ರನ್ನ ಟೆಂಡರ್ ಆಗದೆ ಸರ್ಕಾರ ವಾಪಸ್ ತಗೊಂತು. ಕೆಲವು ಟೆಂಡರ್ ಆಗಿದ್ದು ಸಹ ತಗೊ ತಗೊಂಡ್ರು. ದೇವಿರಮ್ಮಣ್ಣಿ ಕೆರೆದು ಟೆಂಡರ್ ಆಗಿತ್ತು, ಟೆಂಡರ್ ಆಗಿತ್ತು, ಕೆಲಸ ಶುರುವಾಗಿರಲಿಲ್ಲ. ದೇವಿರಮ್ಮಣ್ಣಿ ಕೆರೆದು ಹನ್ನೆರಡು ಕೋಟಿ ಅದನ್ನು ಸಹ ವಾಪಸ್ ತಗೊಂಡ್ರು.
ಯಾವ ಕಾರಣಕ್ಕೆ ಅಂದರೆ ಅಲ್ಲಿ ಕೆರೆಗೆ ಡೆವಲಪ್ಮೆಂಟ್ಸ್ಗೆ ಸೌಂದರ್ಯೀಕರಣಕ್ಕೆ ಮೈನರ್ ಇರಿಗೇಷನ್ ಅವಕಾಶ ಇಲ್ಲ. ಅವ್ರು ಅವ್ರು ಕೊಟ್ಟಿದ್ದು ರೀಸನ್ನು ಇದು ಕೆರೆ ಸೌಂದರ್ಯೀಕರಣ ಅಂತ ಕೊಟ್ಟಿದ್ರು. ಮೈನರ್ ಇರಿಗೇಷನ್ಲಿ ಸೌಂದರ್ಯೀಕರಣ ಕೊಡೋಕ್ಕೆ ಕೊಡೋಕ್ಕೆ ಅವಕಾಶ ಇಲ್ಲ. ಚೆಕ್ ಡ್ಯಾಮ್ಸು ಮ ಸಂಬಂಧಪಟ್ಟ ವ್ಯಾಪ್ತಿಲಿ ಬರುವಂಥ ಕೆರೆಗಳು ಇಂಪ್ರೂವ್ಮೆಂಟ್ಸ್ ಮಾಡೋಕ್ಕೋಸ್ಕರ ನಾವು ಮೈನರ್ ಇರಿಗೇಷನ್ ಕೆರೆ ಇರೋದು, ಇಲಾಖೆ ಇರೋದು. ಹಂಗಾಗಿ ಅದನ್ನು ವಾಪಸ್ ತಗೊಂಡು ಬೇರೆ ಕಾರ್ಯಕ್ರಮಗಳು ಕೊಡೋಣ ಅನ್ನೋ ದೃಷ್ಟಿಯಿಂದ ವಾಪಸ್ ತಗೊಂಡ್ರು. ಈಗ ವಿಚಾರ ತಾಂತ್ರಿಕ ಕಾರಣಗಳಿಗೆ ವಾಪಸ್ ತಗೊಂಡು, ಆರ್ಥಿಕ ಇಲಾಖೆಯ ಕೊರತೆಯ ಆರ್ಥಿಕ ಕೊರತೆಯ ಉದ್ದೇಶಕ್ಕೆ ವಾಪಸ್ ತಗೊಂಡ್ರೆ ಗೊತ್ತಿಲ್ಲ, ಒಟ್ಟಾರೆ ವಾಪಸ್ ತಗೊಂಡ್ರು. ರಾಜಕೀಯ ಉದ್ದೇಶನೂ ಇರ್ಬೋದು ಅದು. ಇವತ್ತು ಸರ್ಕಾರ ಆ ಬಂದ ಸಂದರ್ಭದಲ್ಲಿ ಆವಾಗಿನ ಮಂತ್ರಿಗಳು ಅನವಶ್ಯಕ ಅನಗತ್ಯವಾಗಿ ಕೆಲ ಕಾರ್ಯಕ್ರಮಗಳು ಮಾಡ್ಕೊಂಡಿರ್ತಾರೆ. ಅವಶ್ಯಕತೆ ಇರೋದ ಮಾಡೋದು ಮಾತ್ರ ಮಾಡೋದು ಅನ್ನೋ ದೃಷ್ಟಿಯಿಂದ ಯಾವ ಉದ್ದೇಶದಿಂದ ತೊಗೊಂಡಿದ್ರೋ ಎಲ್ಲ ಇಲಾಖೆಗಳು ಸಹ ವಾಪಸ್ ತಗೊಂಡ್ರು. ತಟ ಕೆಲವು ಅದು ಇಮ್ಮಿಡಿಯೇಟಾಗಿ ಸರ್ಕಾರ ಬಂದ ತಕ್ಷಣ ಹೋಲ್ಡ್ ಮಾಡಿಸಿ ಅದನ್ನು ವಿಡ್ರಾ ಮಾಡಿ ಕೆಲ ಅಗತ್ಯ ಇರೋದಕ್ಕೆ ಮಾತ್ರ ಕೊಟ್ಟಿದ್ದಾರೆ.
ಈಗ ನೀವು ಬಂದ ಮೇಲೆ ಕೆ ಆರ್ ಪೇಟೆಗೆ ಎಷ್ಟು ಅನುದಾನ ತಂದಿದ್ರ ಅಥವಾ ಅನುದಾನ ಕೊಡೋದ್ರಲ್ಲಿ ಏನಾದ್ರು ತಾರತಮ್ಯ
ಇವಾಗ ಇರಿಗೇಷನಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ.
ಎಷ್ಟು?
ಉಪಮುಖ್ಯಮಂತ್ರಿಗಳು ಒಂದು ಹೆಚ್ಚು ಕಮ್ಮಿ ನೂರು ಕೋಟಿಗೆ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ ಇರಿಗೇಷನಲ್ಲಿ. ಪಿ ಡಬ್ಲ್ಯೂ ಡಿನಲ್ಲಿ ಕಾಂಗ್ರೆಸ್ನವ್ರಿಗೆ ಇಪ್ಪತ್ತು ಇಪ್ಪತ್ತು ಕೋಟಿ ಕೊಟ್ಟರೆ ನಮ್ಗೆ ಹತ್ತು ಕೋಟಿ ಕೊಟ್ಟಿದ್ದಾರೆ. ವಿಷಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನದಲ್ಲಿ ಅವ್ರಿಗೆ ಐವತ್ತು ಕೋಟಿ ಕೊಟ್ಟರೆ ನಮ್ಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ನಾನು ಅಲ್ಲಿ ಅದು ಎಲ್ಲಿ ತೀರಾ ಅಗತ್ಯ, ನಮ್ಮದು ಭೌಗೋಳಿಕವಾಗಿ ದೊಡ್ಡ ತಾಲೂಕು, ಪಿ ಡಬ್ಲ್ಯೂ ಡಿಲಿ ತುಂಬ ವಿಶಾಲವಾಗಿ ಇರೋ ತಾಲೂಕು, ಮೇಲ್ ಪಿ ಡಬ್ಲ್ಯೂ ಡಿ ದರ್ಜೆಗೆ ಮೇಲ್ದರ್ಜೆಗೇರಿಸಿರೋ ರೋಡ್ಗಳು ತುಂಬ ಇದೆ, ತುಂಬ ದುಸ್ಥಿತಿಗೆ ಹೋಗಿದೆ. ಮುಖ್ಯಮಂತ್ರಿಗಳು ಬಂದ ಸಂದರ್ಭದಲ್ಲಿ, ಮುಖ್ಯಮಂತ್ರಿಗಳು ನಮ್ಮ ಕೆಂಗೇಗೌಡರ ಸಹಕಾರಿ ಭವನ ಉದ್ಘಾಟನೆ ಮಾಡಕ್ಕೆ ಬಂದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಹಕಾರಿ ಸಚಿವರಂತ ಆಗಿನ ಸಹಕಾರಿ ಸಚಿವರು ರಾಜಣ್ಣವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇದ್ದರು. ಆವಾಗ ಹೇಳಿದ್ವಿ, ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾರಾಯಣ್ ಒಂದು ಕೆರೆಗಳು ಒಡೆದೋಗಿದೆ, ಅವನ್ನ ಕೊನೆ ಪಕ್ಷ ಇನ್ನೇನು ಮ ವಿಶೇಷವಾದ ಕಾರ್ಯಕ್ರಮ ಕೊಡೋದು ಬೇಡ, ಅವನ್ನ ದುರಸ್ತಿ ಮಾಡಿಸಿ ನಮ್ಮ ಪೂರ್ವಿಕರು ಕಟ್ಟಂಥ ಕೆರೆ ಅಂತರ್ಜಲ ಇಂಪ್ರೂವ್ಮೆಂಟ್ಸ್ ಆಯ್ತು, ದನ ಕರ ಕುಡಿಯೋಕೆ ಅನುಕೂಲ ಆಯ್ತು, ಸ್ವಲ್ಪ ರೈತರು ಬೆಳೆ ಬೆಳೀತಾರೆ ಅಂತ ಒಂದು ಮಾತು ಹೇಳಿದ್ವಿ. ಆವಾಗ ನಾನು ಪ್ರಶ್ನೆ ಮಾಡಿದ್ರು, ಇದು ಯಾವಾಗ ಒಡೆದೋಯ್ದು ಅಂತ ಹೇಳಿದ್ರು. ಇಪ್ಪತ್ತೆರಡರಲ್ಲೇ. ಇಪ್ಪತ್ತೆರಡರಲ್ಲಿ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರು. ಸರ್, ಈಗ ಅವ್ರು ಮಾಡಿಲ್ಲ, ನಾವು ಅದನ್ನು ಪ್ರಶ್ನೆ ಮಾಡ್ಕೊಳ್ಳೋದು ಬೇಡ, ತಾವಿದ್ರಿ ಈಗ ಒಂದು ಅವಕಾಶ ಮಾಡಿಕೊಡಿ ಅನ್ನೋ ಮಾತು ಹೇಳಿದ್ವಿ. ನಾವು ವಿಡಿಯೋ ಎಲ್ಲ ನೋಡ್ಬಿಟ್ಟು ಅವರು ಇದು ತುರ್ತಾಗಿ ಅಗತ್ಯವಾಗಿ ಆಗಲೇಬೇಕಾದಂಥ ಕೆಲಸ ನಾನು ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ಗೋಷ್ಠಿಯಲ್ಲಿ ಕೆಆರ್ಪೇಟೆ ಟಿಎಪಿಸಿಎಂಎಸ್ ಅಧ್ಯಕ್ಷ ಬಲದೇವ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮೋಹನ್, ಜೆಡಿಎಸ್ ತಾಲೂಕು ಯುವ ಘಟಕದ ಅಧ್ಯಕ್ಷ ರವಿ ಮಾದೇವು ಇದ್ದರು. ಸ್ಥಳೀಯ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ರಾಜ್ಯ ಸರ್ಕಾರ ನಿರ್ಧಾರ ವಿಚಾರದಲ್ಲಿ ಮಂಡ್ಯದಲ್ಲಿ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಟೆಕ್ನಾಲಜಿ ಬಹಳ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಬ್ಯಾಲೆಟ್ ಪೇಪರ್ ಅಗತ್ಯತೆ ಸರಿಯಲ್ಲ. ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಗೆದ್ದಂಥ ರಾಜ್ಯಗಳಲ್ಲಿ ಇವಿಎಂ ಮಿಷಿನ್ ಚೆನ್ನಾಗಿ ವರ್ಕ್ ಆಗುತ್ತೆ, ಸೋಲುವ ಕಡೆ ಇವಿಎಂ ಟ್ಯಾಪಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕಾಲ ಮುಂದುವರೆದಿದೆ, ಬ್ಯಾಲೆಟ್ ಅವಶ್ಯಕತೆ ಇದೆಯಾ, ಉದ್ದೇಶ ಏನು ಎಂಬುದನ್ನು ಕಾಂಗ್ರೆಸ್ನವರನ್ನೇ ಕೇಳಬೇಕು. ಟೆಕ್ನಾಲಜಿ ಬಳಸಿಕೊಳ್ಳುವುದನ್ನು ಬಿಟ್ಟ ಬಿಟ್ಟು ಬ್ಯಾಲೆಟ್ ಪೇಪರ್ ಬಳಕೆ ಅರ್ಥವಿಲ್ಲ ಎಂದು ಹೇಳಿದರು.
ಕೆಆರ್ಪೇಟೆ ಅಭ್ಯರ್ಥಿ ಘೋಷಣೆ ಮಾಡಿದ್ದ ನಿಖಿಲ್ ವಿರುದ್ಧ ಪ್ರೀತಂಗೌಡ ಹಾಗೂ ನಾರಾಯಣಗೌಡ ಹೇಳಿಕೆ ವಿಚಾರದಲ್ಲಿ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪ್ರತಿಕ್ರಿಯೆ ನೀಡಿದರು. ನಾನು ಜೆಡಿಎಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ, ನಾಯಕರ ಜೊತೆ ಸಭೆ ಮಾಡಿದಾಗಲೂ ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಿದ್ದೇನೆ. ಇದು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡುವ ವಿಚಾರ ಅಲ್ಲ, ಅಂತಹ ಅನಿವಾರ್ಯ ಕೂಡ ಸೃಷ್ಟಿ ಆಗಿಲ್ಲ. ಕಾಮನ್ ಸೆನ್ಸ್ ಇರುವ ವ್ಯಕ್ತಿ ಯಾವ ರೀತಿ ಮಾತನಾಡಬೇಕು ಅನ್ನೋದನ್ನ ಅರ್ಥಕೊಳ್ಳಬೇಕು. ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಶಾಸಕ ಮಂಜಣ್ಣ ಆಯ್ಕೆಯಾಗಿದ್ದಾರೆ. ಕಾರ್ಯಕರ್ತರ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸಹಜವಾಗಿ ಹೇಳಿದ್ದೆ ಅಷ್ಟೇ, ಅದರಲ್ಲಿ ತಪ್ಪೇನು? ಮೈತ್ರಿ ಮೇಲ್ಮಟ್ಟದಲ್ಲಿ ಚರ್ಚೆ ಆಗಿದೆ. ಬಿಜೆಪಿ ರಾಷ್ಟ್ರೀಯ ಪಕ್ಷ, ಜೆಡಿಎಸ್ ಪ್ರಾದೇಶಿಕ ಪಕ್ಷ. ರಾಷ್ಟ್ರೀಯ ನಾಯಕರು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿರುವ ವಿಚಾರದ ಬಗ್ಗೆ ಅವರು ಪ್ರತಿಕ್ರಿಯೆ ನೀಡಿದ್ರು. ಎರಡು ಪಕ್ಷದ ಕಾರ್ಯಕರ್ತರ ಗೌರವ ಇದು. ಜೆಡಿಎಸ್ ಬಿಜೆಪಿಯ ಶಕ್ತಿ ಬಗ್ಗೆ ಹಾದಿ ಬೀದಿಯಲ್ಲಿ ಚರ್ಚೆ ಮಾಡುವ ವಿಷಯ ಅಲ್ಲ. ಮೈತ್ರಿ ಪಾಲನೆ ಎಲ್ಲಿ ಆಗ್ತಿಲ್ಲ. ಕುಮಾರಣ್ಣನ ನಡತೆ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತಿದೆ. ಯಾವತ್ತೂ ಕೂಡ ಕಾರ್ಯಕರ್ತರನ್ನ ಭೇದ ಭಾವ ಮಾಡಿಲ್ಲ. ಕುಮಾರಣ್ಣನ ವ್ಯಕ್ತಿತ್ವ ರಾಜ್ಯದ ಜನತೆಗೆ ಗೊತ್ತಿದೆ. ಜನರ ಕಷ್ಟ ಅರಿತು ಕೆಲಸ ಮಾಡ್ತಿರೋ ಕೇಂದ್ರ ಮಂತ್ರಿ ಅವರು ಎಂದು ಹೇಳಿದ್ರು. ನಿಖಿಲ್ ಕುಮಾರ್ ಟೇಕ್ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ವಿಚಾರದ ಬಗ್ಗೆ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿರವರು ರಾಮನಗರ ಕುಮಾರಣ್ಣ ದೇವೇಗೌಡರಿಗೆ ಮರುಸೃಷ್ಟಿ ಮಾಡಿರುವ ಪುಣ್ಯಭೂಮಿ. ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ನನ್ನ ನಂಬಿರುವ ಕಾರ್ಯಕರ್ತರ ಮುಖಂಡರ ವರ್ಗ ಇದೆ. ಪಲಾಯನ ಮಾಡಿ ಮಧ್ಯದಲ್ಲಿ ಹೋಗುವ ವ್ಯಕ್ತಿತ್ವ ನನ್ನದಲ್ಲ. ರಾಮನಗರದ ಜನತೆ ಜೊತೆ ನಿಲ್ತೇನೆ ಅನ್ನೋ ಮಾತು ಕೇಳಿದ್ದೇನೆ. ಮಂಡ್ಯ ಜಿಲ್ಲೆ ನಮ್ಮದೇ, ನಮ್ಮನ್ನ ಪ್ರೀತಿಸುವ ನಾಡು. ನಮ್ಮ ಕಾರ್ಯಕರ್ತರು ಎಲ್ಲಿ ಬೆಳೆಸಿದ್ದಾರೋ ಅದನ್ನು ಅರಿತು ಹೆಜ್ಜೆ ಹಾಕುವ ಜವಾಬ್ದಾರಿ ಇದೆ. ಹಾಗೆ ಮುಂದುವರಿಯುತ್ತೇವೆ. ಸಮಯ ಬಂದಾಗ ಎಲ್ಲ ಗೊತ್ತಾಗುತ್ತೆ ಎಂದರು.
ನೋಡಿ, ಈಗಾಗಲೇ ಟೆಕ್ನಾಲಜಿ ಭಾಳ ಮುಂದುವರೆದಿದೆ. ಇಂಥ ಒಂದು ಟೆಕ್ನಾಲಜಿ ಮುಂದುವರೆದಂಥ ಒಂದು ಕಾಲದಲ್ಲಿ ಈಗ ಮತ್ತೆ ಆ ಟೆಕ್ನಾಲಜಿನ ಬದಿಗಿಟ್ಟು ಬ್ಯಾಲೆಟ್ ಪೇಪರ್ಗೆ ಹೋಗ್ತಕ್ಕಂಥ ಅಗತ್ಯತೆ ನನಗಂತೂ ಕಾಣ್ತಾ ಇಲ್ಲ. ಈಗ ಎಲ್ಲೆಲ್ಲಿ ಚುನಾವಣೆಗಳು ನಡೆದಾಗ ಕಾಂಗ್ರೆಸ್ನವರು ಗೆದ್ದಂಥ ಆ ರಾಜ್ಯಗಳಲ್ಲಿ ಇ ವಿ ಎಮ್ ಮಿಷಿನು ಚೆನ್ನಾಗಿ ವರ್ಕ್ ಆಗ್ತದೆ. ಎಲ್ಲೆಲ್ಲಿ ಸೋಲ್ತಾರೆ ಅಲ್ಲೆಲ್ಲ ಇ ವಿ ಎಮ್ ಮಿಷಿನ್ ಮೇಲೆ ಮತ್ತೇನೋ ಒಳಗಡೆ ಟ್ಯಾಂಪ್ರಿಂಗ್ ಮಾಡಿಬಿಟ್ಟಿದ್ದಾರೆ, ಮತ್ತಿನ್ನೇನೋ ಬೇರೆ ಬೇರೆ ರೀತಿ ಕೈ ಆಡಿಸ್ಬಿಟ್ಟಿದ್ದಾರೆ ಅಂತ ಹೇಳೋದನ್ನು ಬಿಟ್ಟು ಬ್ಯಾಲೆಟ್ ಅಂತಕ್ಕಂಥದ್ದು ಇವತ್ತು ಅವಶ್ಯಕತೆ ಇದೆಯೇನಣ್ಣ? ಇಷ್ಟೆಲ್ಲ ಕಾಲ ಮುಂದುವರೆದಿದೆ.
ಏನು ಉದ್ದೇಶ ಸರ್ ಈ ಬ್ಯಾಲೆಟ್ ಪೇಪರ್ ನಿರ್ಧಾರದಿಂದ?
ಅಲ್ಲ, ಉದ್ದೇಶ ಏನಿದೆ ಅವ್ರನ್ನೇ ಕೇಳಬೇಕಪ್ಪ. ಯಾಕೆಂದರೆ ಜನ ಇವತ್ತು ಕೈಯಲ್ಲಿ ಸ್ಮಾರ್ಟ್ಫೋನ್ ಇರ್ತಕ್ಕಂಥ ಒಂದು ಕಾಲ. ಇಂಥ ಕಾಲದಲ್ಲಿ ಟೆಕ್ನಾಲಜಿನ ಇನ್ನೂ ಹೆಚ್ಚಾಗಿ ಬಳಸ್ಕೊಳ್ಳೋದನ್ನು ಬಿಟ್ಟು ಇನ್ನು ಅದನ್ನು ಮತ್ತೆ ಬ್ಯಾಲೆಟ್ ಪೇಪರ್ ಮತ್ತೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹಿಂದಿನ ಸಿಸ್ಟಮ್ನ ಅಳವಡಿಕೆ ಮಾಡೋದ್ರಲ್ಲಿ ಅರ್ಥ ನಮಗಂತೂ ಕಾಣೋದಿಲ್ಲ. ಹಾದಿ ಬೀದಿಲಿ ಚರ್ಚೆ ಮಾಡುವಂಥ ವಿಚಾರನ ಇದು.
ನೋಡಪ್ಪ, ನಾನು ಈ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಇದು ಅನೇಕ ಬಾರಿ ಹೇಳಿದ್ದೀನಿ, ವೇದಿಕೆಗಳಲ್ಲಿ ಹೇಳಿದ್ದೀನಿ, ಸಮಾವೇಶದಲ್ಲಿ ಹೇಳಿದ್ದೀನಿ. ಪಕ್ಷದ ಚೌಕಟ್ಟಿನಲ್ಲಿ ನಾವು ಕರೆದು ಜಿಲ್ಲೆ ನಾಯಕರುಗಳ ಜೊತೆ ಸಭೆಗಳು ಮಾಡಿದಾಗ, ಚರ್ಚೆಗಳು ಬಂದಾಗ ಆಗಲೂ ಕೂಡ ನಾನೊಬ್ಬ ಕಾರ್ಯಕರ್ತ ಅಂತಕ್ಕಂಥದ್ದನ್ನೇ ಈ ಪಕ್ಷದಲ್ಲಿ ಭಾವಿಸಿರ್ತಕ್ಕಂಥವನು. ಇದು ಒಂದು ಮಾತು ಹೇಳ್ತೇನಣ್ಣ, ಇಂಥ ವಿಚಾರಗಳು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ, ಅಂಥ ಅನಿವಾರ್ಯತೆಯೂ ಕೂಡ ಸೃಷ್ಟಿಯಾಗಿಲ್ಲ. ಯಾರಾದರೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇರ್ತಕ್ಕಂಥ ವ್ಯಕ್ತಿ ಯಾವ ರೀತಿ ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ಸಂದರ್ಭದಲ್ಲಿ ಏನು ಹೇಳಬೇಕು ಅಂತಕ್ಕಂಥದ್ದನ್ನ ಅರ್ತಿ ಮಾತನಾಡಬೇಕಾಗ್ತದೆ. ನೋಡಿ, ಈಗ ಕೆ ಆರ್ ಪೇಟೆ ಶಾಸಕರು ಮಂಡ್ಯ ಜಿಲ್ಲೆಯಲ್ಲಿ ಸದ್ಯಕ್ಕೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಗಡೆ ಬಂದ ಮೇಲೆ ಏಕೈಕ ಶಾಸಕರು ಮಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಕರೆದಿದ್ರು, ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ವೇದಿಕೆ ಮೇಲೆ ನಿಂತಾಗ ನಾನೊಂದು ಮಾತು ಹೇಳಿದೆ, ಮಂಜಣ್ಣ ನಿನಗೆ ಅವಕಾಶ ಸಿಕ್ಕದೆ ಕ್ಷೇತ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ, ದೇವೇಗೌಡರು ಸಾಹೇಬ್ರನ್ನ ಪ್ರೀತಿಸ್ತಕ್ಕಂಥ ಒಂದು ದೊಡ್ಡ ವರ್ಗ ಅದೇ, ದಯಮಾಡಿ ಅವ್ರನ್ನೆಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಗೊಂಡೋಗು, ನಿನಗೂ ಆ ಸಂಘಟನೆ ಶಕ್ತಿ ಇದೆ, ಮಾಡ್ತಾ ಇದೆಯಾ, ಇನ್ನು ಮತ್ತೆ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದೆ ಮತ್ತೆ ಆರ್ಸ್ ಬರೋದಕ್ಕೆ ಏನು ಮಾಡಬೇಕು ಮಾಡೋಣ ನೀನು ಅಂತ ನಾನು ಹೇಳಿದೆ. ಇದು ಹಾಲಿ ಶಾಸಕರು ಇರ್ತಕ್ಕಂಥ ಒಂದು ಕ್ಷೇತ್ರ, ತಪ್ಪೇನಿದೆ? ಅಲ್ಲಿ ಬಂದಿರತಕ್ಕಂಥವ್ರು ಯಾರಪ್ಪ? ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು, ಸೇರ್ಪಡೆ ಕಾರ್ಯಕ್ರಮ ಜೊತೆಯಲ್ಲಿ ಅಲ್ಲಿದ್ದಂಥ ಹೋಬಳಿಗೋ ಅಥವಾ ಗ್ರಾಮ ಪಂಚಾಯತಿಗೋ ಅಲ್ಲಿ ಸೇರಿರ್ತಕ್ಕಂಥ ಮತದಾರರಿದ್ದರು. ತಪ್ಪೇನು ಹೇಳಿದ್ದೀನಿ? ಶಾಸಕರಿದ್ದಾರೆ, ಆಯ್ಕೆ ಮಾಡೋದಕ್ಕೆ ಏನು ಮಾಡ್ಬೇಕು ಮುಂದೆ ಜನ, ಮತ್ತು ನೀವು ದುಡೀರಿ, ಜನಗಳ ಜೊತೆ ಗುರ್ತಿಸ್ಕೊಳ್ಳಿ ಅಂತ ಹೇಳಿದ್ದೀನಪ್ಪ. ನೀವು ಆಮೇಲೆ ಬಂದು ಮೈಕ್ ಹಿಡಿದ್ರಿ. ನಾನೇನು ಹೇಳಿದೆ ನೋಡಪ್ಪ, ಈ ಮೈತ್ರಿ ಚರ್ಚೆ ಆಗಿರುವಂಥದ್ದು ಮೇಲ್ಮಟ್ಟದಲ್ಲಿ. ಒಂದು ಕಡೆ ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷ, ನಮ್ಮದು ಒಂದು ಪ್ರಾದೇಶಿಕ ಪಕ್ಷ, ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು, ರಾಜ್ಯಾಧ್ಯಕ್ಷರು ಸನ್ಮಾನ್ಯ ಕುಮಾರಣ್ಣವರು, ಅವ್ರ ಹಂತದಲ್ಲಿ ಇವೆಲ್ಲ ಚರ್ಚೆ ಆಗಿರೋವಂಥದ್ದು. ಹಾಗಾಗಿ ಇದು ಯಾವುದೇ ಏನೇ ಚರ್ಚೆಗಳು ಇತ್ಯರ್ಥ ಆಗಬೇಕು ಅಂತಕ್ಕಂಥ ಆ ಸಂದರ್ಭ ಬಂದಾಗ, ಅಂದರೆ ಇದು ಚುನಾವಣೆ ಸಂದರ್ಭದಲ್ಲಿ ಚರ್ಚೆ ಬರ್ತಕ್ಕಂಥ ವಿಚಾರಗಳು, ಆಗ ದೊಡ್ಡ ಮಟ್ಟದಲ್ಲಿ ಕೂತ್ಕೊಂಡು ದೊಡ್ಡ ದೊಡ್ಡ ನಾಯಕರುಗಳು ಚರ್ಚೆಗಳು ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತಾರೆ. ಎರಡು ಪಕ್ಷದ ಕಾರ್ಯಕರ್ತರ ಪರಸ್ಪರ ಗೌರವ, ಅಭಿಮಾನ, ಪ್ರೀತಿ, ವಿಶ್ವಾಸದಿಂದ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶ ಇವತ್ತೇನು ಚಿತ್ರದುರ್ಗದಿಂದ ಹಿಡಿದು ಅಪ್ ಟು ಚಾಮರಾಜನಗರದವರೆಗೂ ಕೂಡ ಚಾಮರಾಜನಗರ ಒಂದು ವ್ಯತ್ಯಾಸ ಆಗಿದೆ ಅನ್ನೋದನ್ನು ಹೊರತುಪಡಿಸಿದರೆ ಇನ್ನು ಮಿಕ್ಕಂಥ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಷ್ಟಕ್ಕಷ್ಟು ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥದ್ದು. ಇದರಲ್ಲಿ ಜನತಾದಳ ಪಕ್ಷದ ಶಕ್ತಿ ಏನು, ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಏನು ಅಂತಕ್ಕಂಥದ್ದನ್ನು ಹಾದಿ ಬೀದಿಯಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಚಾರ ಅಲ್ಲ ಸ್ವಾಮಿ ಇದು. ನಮ್ಮ ಕರ್ತವ್ಯ ನಮ್ಮ ಯಾಕೆ ಯಾಕಪ್ಪ ಪಾಲನೆ ಆಗ್ತಾ ಎಲ್ಲಿ ಪಾಲನೆ ಆಗ್ತಾ ಇಲ್ಲ?
ಯುವ ಜನತೆಗೆ ಕಾನೂನಿನ ಜ್ಞಾನ ಬಹಳ ಅಗತ್ಯವಾದುದು. ಕಾನೂನಿನ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕು, ಕಾನೂನಿನ ನಿಯಮಗಳ ಉಲ್ಲಂಘನೆಯ ಬಗ್ಗೆ ಅರಿವು ಮೂಡಿಸಬೇಕು ಎಂದು ಜಿಲ್ಲಾ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಎಚ್ ಶಶಿಧರ ಶೆಟ್ಟಿರವರು ಹೇಳಿದರು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಬೆಂಗಳೂರು, ಬಾಲ ನ್ಯಾಯ ಸಮಿತಿ ಕರ್ನಾಟಕ ಉಚ್ಚ ನ್ಯಾಯಾಲಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮಂಡ್ಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಮಾಡುವ ಸಂಕಲ್ಪ ಅಭಿಯಾನದ ಅಂಗವಾಗಿ ಮಕ್ಕಳ ಸಂರಕ್ಷಣೆ ಮತ್ತು ಕಾನೂನು ಕುರಿತು ಬೃಹತ್ ತರಬೇತಿ ಕಾರ್ಯಾಗಾರ ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಎಚ್ ಶಶಿಧರ ಶೆಟ್ಟಿರವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯುವ ಜನತೆಯು ದೇಶಕ್ಕೆ ಪ್ರೇರಣೆಯಾಗಬೇಕೇ ಹೊರತು ಮಾದಕ ವಸ್ತುಗಳಿಗೆ ಮೊರೆ ಹೋಗಬಾರದು. ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ಗೆ ಮಕ್ಕಳು ಮೊರೆ ಹೋಗ್ತಾ ಇದ್ದಾರೆ. ಪೋಷಕರು ಮತ್ತು ಅಧಿಕಾರಿಗಳು ಮಕ್ಕಳ ಬಗ್ಗೆ ನಿಗಾ ವಹಿಸಬೇಕು ಎಂದು ಹೇಳಿದರು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರರವರು ಮಾತನಾಡಿ, ಪ್ರತಿ ವರ್ಷ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಬಾಲ್ಯ ವಿವಾಹ ಪ್ರಕರಣಗಳು ದಾಖಲಾಗಿದೆ. ಆದರೆ ಕಳೆದ ವರ್ಷ ಕೇವಲ ಹದಿನಾಲ್ಕು ಪ್ರಕರಣಗಳು ಮಾತ್ರ ದಾಖಲಾಗಿವೆ. ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಹಲವು ಕಾರ್ಯಕ್ರಮಗಳನ್ನು ಮಾಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ವೆಂಕಟೇಶ, ನಿಶ್ಚಲ್, ಡಾಕ್ಟರ್ ಸ್ನೇಹ, ಸತ್ಯಾನಂದ, ಆಶಾ, ರಶ್ಮಿರವರು ಸೇರಿದಂತೆ ಇತರೆ ಗಣ್ಯರು ಉಪಸ್ಥಿತರಿದ್ದರು.
ಕೋವಿಡ್ ಸಂಕಷ್ಟದ ನಡುವೆಯೂ ಗ್ರಾಮ ಪಂಚಾಯಿತಿಯ ಐದು ವರ್ಷಗಳ ಅವಧಿಯಲ್ಲಿ ಗ್ರಾಮಾಭಿವೃದ್ಧಿಗೆ ಪೂರಕವಾಗಿ ಜನಪರ ಕೆಲಸ ಮಾಡಿದ ತೃಪ್ತಿ ಇದೆ ಎಂದು ಕೆಆರ್ಪೇಟೆ ತಾಲೂಕಿನ ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಗಸರಳ್ಳಿ ದೇವರಾಜು ಹೇಳಿದರು. ಮುರುಕನಹಳ್ಳಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸದಸ್ಯತ್ವದ ಅವಧಿಯ ಮುಕ್ತಾಯಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರೊಂದಿಗೆ ಶುಭಾಶಯ ವಿನಿಮಯ ಮಾಡಿಕೊಂಡು ಮಾತನಾಡಿದ ಅವರು, ಗ್ರಾಮ ಸ್ವರಾಜ್ಯದ ಕನಸು ನನಸಾಗಬೇಕಾದರೆ ಗ್ರಾಮ ಪಂಚಾಯಿತಿಗಳು ಬಲವರ್ಧನೆಯಾಗಬೇಕು. ಆದರೆ ನಮ್ಮ ಸರ್ಕಾರವು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಕಾಲಕಾಲಕ್ಕೆ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ಬಿಡುಗಡೆಯಾಗದೆ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಿನ್ನಡೆಯಾಗಿದೆ ಅಂತ ಹೇಳಿದರು. ರಾಜ್ಯ ಸರ್ಕಾರಗಳು ಗ್ರಾಮೀಣ ಭಾರತದ ಹೆಮ್ಮೆಯ ಸಂಕೇತವಾಗಿರುವ ಗ್ರಾಮ ಪಂಚಾಯಿತಿಗಳಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವ ಮೂಲಕ ಗ್ರಾಮೀಣಾಭಿವೃದ್ಧಿಗೆ ಕೈಜೋಡಿಸಬೇಕು ಅಂತ ಅವರು ಮನವಿ ಮಾಡಿದರು.
ಎಲ್ಲ ನಮ್ಮ ಸದಸ್ಯರುಗಳು ಹೆಲ್ಪ್ ಮಾಡಿ ನನ್ನ ಅಧ್ಯಕ್ಷರು ಮಾಡಿದ್ರು. ಒಂದು ತಿಂಗಳಲ್ಲಿ ಏನೂ ಅವಧಿ ಕೆಲಸ ಮಾಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲ ಧನ್ಯವಾದ.
ಗ್ರಾಮ ಪಂಚಾಯಿತಿ ಈಗ ಐದು ವರ್ಷ ಅವಧಿಲಿ ನಾವೆಲ್ಲರೂ ಒಂದು ಒಂದು ಮನೆ ಜನದ ಥರ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಐದು ವರ್ಷ ಒಳ್ಳೆಯ ಪಂಚಾಯತಿ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ, ಕಾಮಗಾರಿಗಳು, ಈ ಥರ ಎಲ್ಲ ಕಾಮಗಾರಿಗಳನ್ನ ಇದು ಕೆಲಸಗಳನ್ನೂ ಸಹ ಸಹ ಒಂದೇ ಒಂದು ಇದರ ಇದರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ.
ನೀವು ಹೇಳಬೇಕು. ಮುಂದಿನ ಕ್ಷೇತ್ರದಲ್ಲಿ ಅವಿರೋಧವಾಗಿ ನಿಮ್ಗೆ ಅವಿರೋಧ ಆಯ್ಕೆ
ಇನ್ನೂ ಸಹ ಮುಂದೆನೂ ಸಹ ತಾವು ಮುಂದಿನ ಅವಧಿಯಲ್ಲಿ ಸಹ ನೀವು ಚುನಾಯಿತರಾಗಿ ಬಂದು ಈ ಪಂಚಾಯಿತಿನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ತಾವೆಲ್ಲರೂ ಒಂದು ಪಣ ತೊಡಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ
ಸಭೆಯಲ್ಲಿ ಮುರುಗನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್, ನಂದಿನಿ, ಪೂರ್ಣಿಮಾ, ಲಲಿತಾ, ಶಿವಸಾಗರ್, ಶೇಖರ್, ಕುಮಾರಸ್ವಾಮಿ ಸೇರಿದಂತೆ ಅನೇಕರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಆತ್ಮೀಯವಾಗಿ ಬೀಳ್ಕೊಡುಗೆ ಕಾರ್ಯಕ್ರಮ ಕೂಡ ನಡೆಯಿತು.
ಆಮೇಲೆ ಕೊಡಬೇಕು. ಫೋಟೋ
ಹಾಂ,
ಹ್ಞೂ, ಸರಿ, ಆಯಿತು ಕಣಮ್ಮ, ಮಾಡಿ ಮಾಡಿ.
ಮಾಡ್ತೀನಿ ಬಿಡಿ, ಏನು ಮಾಡಿಸ್ತೀನಿ ಬಿಡಿ.
ಫೋಟೋ ಕೊಡಿ ಅಲ್ಲೇ ಗೊತ್ತಾ ಅವ್ರಿಗೂ ಹಾಕ್ಬಿಡಿ ಒಟ್ಟಿಗೆ. ನಾನು ನೀವು ಬನ್ನಿ ಮುಂಚೆ ಇನ್ನೂ ಏನೂ ಆಗಿಲ್ಲ, ಪ್ರೋಸೆಸ್ ಆಗಿಲ್ಲ.
ಬನ್ನಿ ಸರ್, ಪಕ್ಕ ಬಿಟ್ಟು.
ಕಳಿಸ್ಕೊಡ್ತೀನಿ ಮಧ್ಯಾಹ್ನ
ಇಲ್ಲಿ ನೋಡಿ.
ಯಾವ ಕೊಡಪ್ಪ ನೀವು.
ಕಳೆದ ಲೋಕಸಭಾ ಚುನಾವಣೆ ವೇಳೆ ನಾನು ಗೆದ್ದರೆ ಮೇಕೆದಾಟು ಯೋಜನೆಗೆ ಕೇವಲ ಐದು ನಿಮಿಷದಲ್ಲಿ ಅನುಮತಿ ಕೊಡಿಸುತ್ತೇನೆ ಎಂದು ಎಚ್ ಡಿ ಕುಮಾರಸ್ವಾಮಿ ಜಿಲ್ಲೆಯ ಜನತೆಗೆ ವಾಗ್ದಾನ ಕೊಟ್ಟಿದ್ದರು. ಆದರೆ ಎರಡು ವರ್ಷವಾದರೂ ಯೋಜನೆಗೆ ಅನುಮತಿಯೂ ಇಲ್ಲ, ಬಜೆಟ್ನಲ್ಲೂ ಮಂಡ್ಯ ಜಿಲ್ಲೆಗೆ ಏನೂ ಇಲ್ಲ ಎಂದು ಶಾಸಕ ಕೆ ಎಂ ಉದಯ್ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಮದ್ದೂರು ತಾಲೂಕಿನ ಹಳ್ಳಿಕೆರೆ, ಕೆ ಬೆಳ್ಳೂರು ಗ್ರಾಮಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಲೋಕಸಭಾ ಚುನಾವಣೆ ವೇಳೆ ಮೇಕೆದಾಟು ಯೋಜನೆಗೆ ಕೇವಲ ಐದು ನಿಮಿಷದಲ್ಲಿ ಅನುಮತಿ ಕೊಡಿಸಲಾಗುವುದು ಎಂದು ಎಚ್ ಡಿ ಕುಮಾರಸ್ವಾಮಿ ಜಿಲ್ಲೆಯ ಜನತೆಗೆ ಮಂಕುಬೂದಿ ಎರಚಿ ಅಭೂತಪೂರ್ವ ಗೆಲುವು ಸಾಧಿಸಿದರು. ಆದರೆ ಎರಡು ವರ್ಷವಾದರೂ ಮೇಕೆದಾಟು ಯೋಜನೆಗೆ ಅನುಮತಿ ಇರಲಿ, ರಾಜ್ಯಕ್ಕಲ್ಲ ಮಂಡ್ಯ ಜಿಲ್ಲೆಗೂ ಸಹ ನಯಾ ಪೈಸೆ ಕೊಟ್ಟಿಲ್ಲ ಅಂತ ವ್ಯಂಗ್ಯವಾಡಿದರು. ಕೇಂದ್ರದ ಬಿಜೆಪಿ ಸರ್ಕಾರ ಮೊನ್ನೆಯಷ್ಟೇ ನಡೆದ ಬಜೆಟ್ನಲ್ಲಿ ಪ್ರತಿ ಬಾರಿಯಂತೆ ರಾಜ್ಯದ ವಿರುದ್ಧ ಮಲತಾಯಿ ಧೋರಣೆ ಅನುಸರಿಸಿದ್ದು ಖಾಲಿ ಚೆಂಬು ನೀಡಿದೆ. ಇನ್ನು ಕೆಲ ದಿನಗಳಲ್ಲಿ ದೇಶದ ವಿವಿಧ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದ್ದು, ಅವುಗಳಿಗೆ ಭರಪೂರ ಅನುದಾನ ಬಿಡುಗಡೆ ಮಾಡಲಾಗಿದೆ. ಅತಿ ಹೆಚ್ಚು ತೆರಿಗೆ ಪಾವತಿ ಮಾಡುವಲ್ಲಿ ರಾಜ್ಯ ಸರ್ಕಾರ ಎರಡನೇ ಸ್ಥಾನದಲ್ಲಿದ್ದರೂ ಅನುದಾನ ಬಿಡುಗಡೆ ಮಾಡುವಲ್ಲಿ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಕೇಂದ್ರದ ಬಿಜೆಪಿ ಸರ್ಕಾರ ಮೊನ್ನೆಯಷ್ಟೇ ನಡೆದ ಬಜೆಟ್ನಲ್ಲಿ ಪ್ರತಿ ಬಾರಿಯಂತೆ ರಾಜ್ಯದ ವಿರುದ್ಧ ಮಲತಾಯಿ ಧೋರಣೆ ತೋರಿದ್ದು, ಇದು ಅರ್ಥಪೂರ್ಣವಾದ ಬಜೆಟ್ ಅಲ್ಲ ಅಂತಲೂ ಕೂಡ ಅವರು ವ್ಯಾಖ್ಯಾನ ಮಾಡಿದರು. ಕೇಂದ್ರ ಸಚಿವರಾಗಿ ಶೇಕಡ ನೂರರಷ್ಟು ಅಭಿವೃದ್ಧಿಪಡಿಸಲು ಸಾಧ್ಯವಾಗದಿದ್ದರೂ ಸಹ ನಲವತ್ತರಿಂದ ಐವತ್ತರಷ್ಟು ಕೆಲಸಗಳಾದರೂ ಮಾಡಬೇಕು, ಇಲ್ಲದಿದ್ದರೆ ಜನಸೇವೆ ಮಾಡೋಕ್ಕೆ ಅಂತ ಬರಬಾರದು ಅಂತ ಕುಮಾರಸ್ವಾಮಿಗೆ ಟಾಂಗ್ ನೀಡಿದರು.
ಅವರು ಸಂಬಂಧಪಟ್ಟವರು ಬೇಕಾದಷ್ಟು ಜನ ನಿಮಗೆ ಸಿಗ್ತಾರೆ.
ಭಾಳಷ್ಟು ಮಾತಾಡ್ತಿರ್ತಾರೆ ಬೇರೆ ಬೇರೆ, ಅಲ್ಲೇ ಕ್ವಶನ್ ಕೇಳಿ ಉತ್ತರ ತಗೋಬೇಕು ನೀವು. ಈಗ ಅವರು ಮಾಡಬೇಕಾಗಿದ್ದು ಜವಾಬ್ದಾರಿ ಅವ್ರದ್ದು. ನಮ್ಮ ತಾಲೂಕಲ್ಲಿ ಏನಾರು ಮಾಡ್ಕೊಬರ್ಬೇಕಾದ್ರೆ ನನ್ನ ಜವಾಬ್ದಾರಿ, ನನ್ನ ಜನನ ಗೆಲ್ಸಿದ್ದಾರೆ, ನಾನು ಜವಾಬ್ದಾರಿ ತಗೊಂಡು ಮಾಡ್ಕೊಬರ್ಬೇಕು. ಸರ್ಕಾರಕ್ಕೆ ಬಿಟ್ಟು ತೋರಿಸೋದು, ಸರ್ಕಾರದವ್ರು ಮಾಡಿಕೊಟ್ಟಿಲ್ಲ ಅಂತ ನಾನು ಹೇಳ್ಬಾರ್ದು. ಹಂಗೆ ಅವ್ರನ್ನೂ ಜನ ಗೆಲ್ಸಿದ್ದಾರೆ, ಸಚಿವರಾಗಿದ್ದಾರೆ. ಅವರು ತರಬೇಕಾಗಿದ್ದು ಕರ್ನಾಟಕಕ್ಕೆ ಮೊದಲನೇ ಆದ್ಯತೆ. ಅದ್ರ ಜೊತೆಗೆ ಅವರು ಪ್ರತಿನಿಧಿಸುವ ಮಂಡ್ಯ ಕ್ಷೇತ್ರ, ಇಲ್ಲಿಗೆ ಹೆಚ್ಚು ಒತ್ತು ಕೊಟ್ಟು ಬೇಕಾದಂಥ ವ್ಯವಸ್ಥೆಗಳನ್ನ ರೈತರಿಗೆ, ನಮ್ಮ ಯಂಗ್ಸ್ಟರ್ಸು, ನಿರುದ್ಯೋಗಿಗಳು ಭಾಳಷ್ಟು ಜನ ಇದ್ದಾರೆ, ಅವ್ರಿಗೆಲ್ಲ ಉದ್ಯೋಗ ಕೊಡಿಸುವ ವ್ಯವಸ್ಥೆನೂ ಭಾಳಷ್ಟು ಯೋಜನೆಗಳು ಕೇಂದ್ರದಿಂದ ಬರುವಂಥವು ನಮಗೆ ಪೆಂಡಿಂಗ್ ಇದೆ. ಅವೆಲ್ಲವನ್ನು ಅವರು ಪಟ್ಟಿ ಮಾಡಿಕೊಂಡು ಸರ್ಕಾರಕ್ಕೆ ಗಮನಕ್ಕೆ ಕೊಟ್ಟು ತರಬೇಕಿತ್ತು. ಯಾಕಂದರೆ ಚುನಾವಣೆ ಟೈಮಲ್ಲಿ ಹೇಳಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ. ಮೇಕೆದಾಟು ಯೋಜನೆ ಐದು ನಿಮಿಷ ಮೋದಿಯವ್ರಿಗೆ ಹಿಂಗೆ ಹೇಳ್ಬಿಟ್ಟು ಐದು ನಿಮಿಷದಲ್ಲಿ ಮಾಡಿಸ್ಕೊಬರ್ತೀನಿ ಅಂದಿರು. ಈಗ ಅವಕಾಶ ಒಂದೂವರೆ ವರ್ಷ ಆಯಿತು, ಬಜೆಟಲ್ಲೂ ಏನೂ ಕೊಡಲಿಲ್ಲ. ಅದ್ರ ಬಗ್ಗೆ ನೀವು ಅವ್ರನ್ನೇ ಕ್ವಶನ್ ಕೇಳಿ, ಜನ ಇದ್ರ ಬಗ್ಗೆ ಅವ್ರೇನು ತೀರ್ಮಾನ ಮಾಡಬೇಕು ಮುಂದೆ ಯೋಚನೆ ಮಾಡ್ತಾರೆ.
ಅಲ್ಲ ಸರ್, ಈಗ ಒಟ್ಟಾರೆ ಕೇಂದ್ರ ಬಜೆಟ್ ಬಗ್ಗೆ ಏನು ಹೇಳ್ತೀರಿ ಅಂತ?
ಬುದ್ಧಿವಂತರಿದ್ದಾರೆ. ಏನೇನು ಇಲ್ವಲ್ಲ ನಮಗೆ ಪಂಗನಾಮ ಮೂರ್ನಾಮ ಯಾರೋ ಹಾಕಿದ್ರು ಮೊನ್ನೆ ನೋಡಿದೆ ಫೇಸ್ಬುಕ್ಕಲ್ಲಿ, ಮೂರ್ನಾಮನೆ ಕರ್ನಾಟಕಕ್ಕೆ ಒಟ್ಟಾರೆ, ಮಂಡ್ಯಕ್ಕೆ ಬಿಡಿ, ಕರ್ನಾಟಕಕ್ಕೆ ಮೂರ್ನಾಮ.
ಸರ್, ಮೋರ್ ಎಸ್ಪೆಷಲಿ ತಾವು ಹೇಳ್ದಂಗೆ ಜಿಲ್ಲೆಗೂ ಏನೋ ಬಂದೇ ಬರ್ತೀರಾ?
ನೀವು ಹೆಂಗೆ ಬೇಕಾದ್ರೂ ಅರ್ಥೈಸ್ಕೊಳ್ಳಿ. ನನ್ನ ಏನು ಅಂದರೆ ಜನ ನಮಗೆ ಜವಾಬ್ದಾರಿ ಕೊಟ್ಟು ಕೆಲಸದ ಮೇಲೆ ನಾವು ಅವರ ನಿರೀಕ್ಷೆಗೆ, ನಿರೀಕ್ಷೆ ನೂರು ಇರ್ತದೆ, ನೂರು ಮಾಡೋಕ್ಕಾಗದೇ ಇರೋ ಅಟ್ಲೀಸ್ಟು ಅವ್ರ ಸಮಾಧಾನಕ್ಕಾದ್ರು ಇಪ್ಪತ್ತು ಮೂವತ್ತು ಐವತ್ತು ಪರ್ಸೆಂಟ್ ಆದರೂ ನಾವು ಕೆಲಸ ಮಾಡಬೇಕು. ಇಲ್ಲಾಂದರೆ ನಾವು ಇಂಥದಕ್ಕೆ ಬರಬಾರ್ದು. ನನಗೂ ಬೇಕಾದಷ್ಟು ಉದ್ಯೋಗಗಳು ವ್ಯವಹಾರಗಳು ಇತ್ತು, ಆದರೂ ಎಲ್ಲನೂ ಬಿಟ್ಟು ನಿಂತ್ಕೊಂಡಿದ್ದೀವಿ. ಯಾಕೆಂದರೆ ಜನರು ಜವಾಬ್ದಾರಿ ಕೊಟ್ಟವ್ರೆ, ನಾಳೆ ಚೀ ಅನ್ನಬಾರ್ದು, ಬೆರಳು ತೋರಿಸ್ಬಾರ್ದು ನಮ್ಮ ಬಗ್ಗೆ. ಅದಕ್ಕೋಸ್ಕರ ನಾವು ಆ ಜವಾಬ್ದಾರಿನ ನಿಭಾಯಿಸೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಈಗ ಅಬಕಾರಿ ಸಚಿವರು ರಾಜೀನಾಮೆ.